ಎಲ್ಲರಿಗೂ ನಮಸ್ಕಾರ. Welcome back to ಕನ್ನಡ ಮಾಹಿತಿ ಮಾಧ್ಯಮ ಯೂಟ್ಯೂಬ್ ಚಾನಲ್ಗೆ. ಈ ಒಂದು ವಿಡಿಯೋನ ಮಾಡ್ತಾ ಇರೋ ಮೂಲ ಉದ್ದೇಶ ಬಂದು, ಯಾರೆಲ್ಲ ಬೆಳೆ ವಿಮೆಗೆ ಅರ್ಜಿ ಹಾಕಬೇಕು ಅಂತ ಇದ್ದೀರಾ, ಅಂದರೆ ನಿಮ್ಮ ಒಂದು ಬೆಳೆಗೆ ಇನ್ಶೂರೆನ್ಸನ್ನು ಮಾಡಿಸ್ಬೇಕು ಅಂತ ಇದ್ದೀರಾ, ಅದೀಗ ಏನು ಇನ್ಶೂರೆನ್ಸ್ ಈಗ ಮುಂಗಾರು ಸ್ಟಾರ್ಟ್ ಆಗ್ತಿರೋದ್ರಿಂದನ ಆ ಒಂದು ಇನ್ಶೂರೆನ್ಸ್ಗೆ ಅರ್ಜಿ ಹಾಕೋದಕ್ಕೆ ಲಾಸ್ಟ್ ಡೇಟನ್ನು ಫಿಕ್ಸ್ ಮಾಡ್ತಾ ಇದ್ದಾರೆ. ಈಗ ನೀವು ಎಷ್ಟು ಯಾರೆಲ್ಲ ಏನು ಬೆಳೆ ವಿಮೆ ಮಾಡಿಸ್ಬೋದು, ಹಾಗೆ ಎಷ್ಟು ಹಣನ ನೀವು ಎಷ್ಟು ಎಕರೆಗೆ ಎಷ್ಟು ಬೆಳೆಗೆ ನೀವು ಎಷ್ಟು ಅಮೌಂಟ್ ನಿಮಗೆ ಬರುತ್ತೆ ಅನ್ನೋದನ್ನು ಯಾವ ರೀತಿ ಚೆಕ್ ಮಾಡ್ಕೊಳ್ಳೋದು, ಕ್ಯಾಲ್ಕುಲೇಟ್ ಯಾವ ರೀತಿ ಮಾಡೋದು, ಎಕರೆಗೆ ಎಷ್ಟು ಬರುತ್ತೆ ಅಂತ ಅದು ಯಾವ ರೀತಿ ಅಂತ ಹೇಳಿ ಮೊಬೈಲಲ್ಲೇ ನೀವು ಚೆಕ್ ಮಾಡ್ಕೋಬೋದು. ಅದನ್ನು ಈ ವಿಡಿಯೋದಲ್ಲಿ ನಾನು ನಿಮಗೆ ತಿಳಿಸ್ಕೊಡ್ತಾ ಇದ್ದೇನೆ. ಈ ರೀತಿಯಾಗಿ ನಿಮ್ಮ ಮೊಬೈಲಲ್ಲಿ ಸಂರಕ್ಷಣೆ dot Karnataka dot G O V dot in ಈ ರೀತಿಯಾಗಿ ವೆಬ್ಸೈಟ್ ಲಿಂಕ್ ಸಿಗುತ್ತೆ. ಇದ್ರ ಮೇಲೆ ನೀವು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಮತ್ತು ಇಪ್ಪತ್ತೈದನೇ ಸಾಲಿನ ಅದನ್ನು ನೀವು ಸೆಲೆಕ್ಟ್ ಮಾಡ್ಕೊಳ್ಳಿ. ಹಾಗೆ ಋತು ಬಂದು ಖಾರಿಫ್ ಮೇಲೆ ಕ್ಲಿಕ್ ಮಾಡಿ. ಈ ರೀತಿಯಾಗಿ ನಿಮಗೆ ಇಂಟರ್ಫೇಸ್ ಬರುತ್ತೆ. ಸಂರಕ್ಷಣೆ ಎನ್ ಐ ಸಿ ಅಂತ ಹೇಳಿ ಇದು ಒಂದು ಗೌರ್ಮೆಂಟ್ ಇದು ಕ್ರಾಪ್ you can insure ಅಂತ ಇದೆ. ಇದ್ರ ಮೇಲೆ ನೀವು ಕ್ಲಿಕ್ ಮಾಡ್ಕೊಳ್ಳಿ. ಇಲ್ಲಿ ನಿಮಗೆ ನಿಮ್ಮ ಒಂದು ಡಿಸ್ಟಿಕ್ ಏನಂತ ಇದೆ, ಇಲ್ಲಿ ಖಾರಿಫ್ ಅಂತಲೇ ಇರಬೇಕು. ಅದೇ ರೀತಿಯಾಗಿ ಇಲ್ಲ ಬಂದು ನಿಮ್ಮ ಒಂದು ಜಿಲ್ಲೆ ಯಾವ, ನಿಮ್ಮ ಒಂದು ಊರು ಯಾವ ಒಂದು ಜಿಲ್ಲೆಗೆ ಸೇರುತ್ತೆ, ಹಾಗೆ ತಾಲೂಕು ಯಾವುದು, ಅದೇ ರೀತಿಯಾಗಿ ಹೋಬಳಿ, ಅದೇ ರೀತಿಯಾಗಿ ನಿಮ್ಮ ಒಂದು ಊರಿನ ಹೆಸರು. ಇಲ್ಲಿ ಬಂದು ಯಾವೊಂದು ಎಲ್ಲ ಜಿಲ್ಲೆಗಳಿಗೂ ಎಲ್ಲ ತರಹದ ಬೆಳೆಗಳನ್ನು ಬೆಳೆಯೋದಿಲ್ಲ. ಅವ್ರೇನು ಮಾಡ್ತಾರೆ, ಬೇರೆ ಬೇರೆ ವಿಧದ ಆ ಒಂದು ವೆದರ್ಗೆ ಅನುಗುಣವಾಗುವಂತಹ ಬೆಳೆನ ಬೆಳೆಯೋದ್ರಿಂದನ ಅಲ್ಲಿ ನಿಮಗೆ ಯಾವುದು ಬೆಳಿಬೋದು ಇಲ್ಲ ಅನ್ನೋದ್ರ ಬಗ್ಗೆ ನಿಮ್ಗೆ ಇಲ್ಲಿ ಕೊಡ್ತಾರೆ. ಅದನ್ನೇ ನೀವು ಇಲ್ಲಿ ಸೆಲೆಕ್ಟ್ ಮಾಡ್ಕೋಬೇಕು. ಈ ರೀತಿಯಾಗಿ ನೀವು ನಿಮ್ಮ ಒಂದು ಊರಿಲ್ಲಿ ಬರುತ್ತೆ. ಈ ರೀತಿಯಾಗಿ ಸ್ಕ್ರಾಲ್ ಡೌನ್ ಮಾಡ್ತಾನೆ ನೀವು ಚೆಕ್ ಮಾಡ್ಕೋಬೋದು. ಹಾಗೆ ಇಲ್ಲಿ ಬಂದು ಡಿಸ್ಪ್ಲೇ ಅಂತ ನಿಮ್ಮ ಊರನ್ನ ಸೆಲೆಕ್ಟ್ ಮಾಡಿದ ಮೇಲೆ ನೀವು ಡಿಸ್ಪ್ಲೇ ಅಂತ ನೀವು ಕ್ಲಿಕ್ ಮಾಡಿದ್ರೆ ಇಲ್ಲಿ ನಿಮಗೆ ಈ ರೀತಿಯಾಗಿ ಬರುತ್ತೆ. ಇಲ್ಲಿ ಬಂದು list of crops you can insured ಅಂದರೆ ಇಲ್ಲಿ ಈ ಒಂದು ಏನೋ ತಾಲೂಕಲ್ಲಿ ಈ ಒಂದು ಊರಲ್ಲಿ ಇಲ್ಲಿ ಬೆಳೆ ಬೆಳೆಯುವಂಥ ನಾರ್ಮಲಾಗಿ ಬೆಳೆಯುವಂಥ ಬೆಳೆಗಳು ಟೊಮೊಟೊ, ರಾಗಿ, ಇದು ಬಂದು ಏನು ಇರೆಗ್ಯುಲೇಟ್ ಆಗಿರ್ಬೋದು ಅಥವಾ ರೈನ್ ಫೀಡ್, ಅಂದರೆ ನೀವು ದಿನ್ನೆಯಲ್ಲೂ ಬೆಳಿಬೋದು ಅಥವಾ ನೀರಾವರಿನಲ್ಲೂ ಬೆಳಿಬೋದು. ಹಾಗೆ ಇಲ್ಲಿ ಬಂದು ಗ್ರಾ ಅಂದರೆ ಇಲ್ಲಿ ಬಂದು ಮೊಳಕೆ ಕಾಳು, ಅದೇ ರೀತಿಯಾಗಿ ಏನು ಕಡಲೆ ಬೀಜ ಇಷ್ಟು ನೀವು ಬೆಳಿಬೋದಾಗಿದೆ. ಈ ಒಂದು ಇಷ್ಟು ಒಂದು ಬೆಳೆಗೆ ಇಲ್ಲಿ ಇನ್ಶೂರೆನ್ಸನ್ನು ಕೊಡ್ತಾ ಇದ್ದಾರೆ. ಹಾಗೆ ಇಲ್ಲಿ ಬಂದು ಸ್ಕೇಲ್ ಆಫ್ ಫೈನಾನ್ಸ್ ಅಂತ ಹೇಳಿ ಇಲ್ಲಿ ನಿಮಗೆ ಟೊಮೊಟೊ ಬೆಳೆಗಾಗಿರ್ಬೋದು ಒಂದು ಎಕರೆಗೆ ಎಷ್ಟು ಕೊಡ್ತಾರೆ ಅಂತ ಹೇಳಿದ್ರೆ ಅಂತ ಹಣ ನೀವು ಇನ್ಶೂರೆನ್ಸನ್ನು ನೀವು ಎಷ್ಟು ಮಾಡಿಸ್ಬೋದು ಅಂತ ಇಲ್ಲಿ ನಿಮಗೆ ಕೊಟ್ಟಿದ್ದಾರೆ. ಸಮ್ ಅಮೌಂಟ್ ನೀವು ಎಷ್ಟು ಇನ್ಶೂರೆನ್ಸನ್ನು ಮಾಡಿಸ್ಬೋದು ಅಂತ ಹೇಳಿ. ಅದೇ ರೀತಿಯಾಗಿ ನಿಮಗೆ ಇನ್ ಸ್ಟೇಟ್ ಶೇರ್ ಪರ್ ಹೆಕ್ಟರ್ ಅಂದರೆ ಒಂದು ಹೆಕ್ಟರ್ಗೆ ಎಷ್ಟು ಪರ್ಸೆಂಟ್ ಬರುತ್ತೆ ಅಂತಲೂ ಕೂಡ ನಿಮಗೆ ಇಲ್ಲಿ ತೋರಿಸ್ತಾ ಇದ್ದಾರೆ. ಈ ರೀತಿಯಾಗಿ ನೀವು ನಿಮ್ಮ ಒಂದು ಇನ್ಶೂರೆನ್ಸ್ ಹಣನ ನೀವಿಲ್ಲಿ ಎಷ್ಟು ದಿನ ನಾವು ಇನ್ಶೂರೆನ್ಸ್ ಮಾಡಿಸ್ಬೋದು ಬೆಳೆಗೆ ಅಂತ ಈ ರೀತಿಯಾಗಿ ನೀವು ತಿಳ್ಕೊಬೋದು. ಈ ರೀತಿ ಇನ್ಶೂರೆನ್ಸನ್ನು ಮಾಡಿ ನೀವು ಅರ್ಜಿಯನ್ನು ಹಾಕಿ ನಿಮ್ಮ ಎಷ್ಟು ಅಮೌಂಟ್ ದುಡ್ಡಿಗೆ ನೀವು ಅರ್ಜಿಯನ್ನು ಹಾಕ್ಬೋದು ಅನ್ನೋದನ್ನು ನೀವಿಲ್ಲಿ ತಿಳ್ಕೊಬೋದು. ಈ ರೀತಿಯಾಗಿ ಅರ್ಜಿ ಹಾಕಿ ಅಂತ ಹೇಳಿ ಯಾರೆಲ್ಲ ರೈತರಿದ್ದೀರಾ ಅವ್ರಿಗೆ ಈ ಒಂದು ವಿಡಿಯೋ ಅನುಕೂಲ ಆಗಿದೆ ಅಂದ್ಕೊತೀನಿ. ಹಾಗೆ ಈ ವಿಡಿಯೋ ಇಷ್ಟ ಲೈಕ್ ಇಷ್ಟ ಆದರೆ ಈ ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಹಾಗೆ ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you for watching my YouTube channel.